Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ ಮೂವತ್ತು. ಅವಳಿದ್ರೆ ಇಷ್ಟೊತ್ತಿಗೆ ಸುಹಾಸಿನಿಯ ಹಾಗೆ ಇರ್ತಿದ್ಲು ಅಂದ. ಅವತ್ತೊಂದಿನ ಸ್ಕೂಲಿನಿಂದ ಎಷ್ಟು ಹೊತ್ತಾದರೂ ಬರಲಿಲ್ಲ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಎಲ್ಲ ಕಡೆ ಹುಡುಕ್ಸಿದ್ವಿ. ಮರುದಿನ ಬೆಳಿಗ್ಗೆ ಫೋನ್ ಬಂತು, ಊರ ಬ್ರಿಡ್ಜ್ ಕೆಳಗೆ ಸಿಕ್ಕಿದ್ದಾಳೆ ಅಂತ. ಎಷ್ಟು ಸಮಾಧಾನವಾಯಿತು ಮನಸ್ಸಿಗೆ. ಆದರೆ ಪೊಲೀಸರು ಮತ್ತೇನೂ ಹೇಳದೆ ಆಸ್ಪತ್ರೆಗೆ ಬನ್ನಿ ಅಂತಷ್ಟೇ ಹೇಳಿದರು. ಅಲ್ಲಿ ಹೋದ್ಮೇಲೆ ವಿಷಯ ತಿಳಿತು, that she was brutally rape ಅಂತ. ಆಗ ಅವನ ಕಣ್ಣುಗಳು ಬೆಂಕಿ ಉಂಡೆಯಂತಾದವು. ನಮಗೆ ಈ ಹುಡುಗಿ ಸಿಕ್ಕಾಗ ಬದುಕಿಯೇ ಇಲ್ಲವೇನೋ ಅಂದುಕೊಂಡಿದ್ವಿ. ಹಾಗಿತ್ತು ಅವಳ ಪರಿಸ್ಥಿತಿ. ಹತ್ತಿರ ಹೋಗಿ ನೋಡಿದಾಗ ಉಸಿರಾಟ ಕ್ಷೀಣವಾಗಿತ್ತು. ಮೈಮೇಲೆಲ್ಲ. ಮುಂದೆ ಹೇಳಲಾಗದೆ ನಿಲ್ಲಿಸಿದ. ಪೊಲೀಸರು ಅವಳ ಸಿಕ್ಕ ಅವಸ್ಥೆಯ ಬಗ್ಗೆ ಹೇಳಿದ್ದು ಕೇಳಿ ರಾಧಾಗೂ ದುಃಖ ಉಕ್ಕಿ ಬಂದಿತ್ತು. ಆದರೆ ಡಾಕ್ಟರ್ ಹೇಳಿದ್ದೇನು ಗೊತ್ತಾ? We hope she doesn't survive ಅಂತ. ಖುದ್ದು ಲೇಡಿ ಡಾಕ್ಟರಾಗಿ ಒಬ್ಬರು ಈ ಮಾತು ಹೇಳಿದ್ದಾರೆ ಅಂದರೆ ಅವಳನ್ನು ಅದ್ಯಾವ ಸ್ಥಿತಿಗೆ ತಂದಿರಬೇಕು ಆ ಕಟುಕರು. ಅದಿನ್ನೂ ಪ್ರಪಂಚ ನೋಡದ ಎಳೆಕೂಸು. ಅದೆಷ್ಟು ಚಿತ್ರ ಹಿಂಸೆ ಕೊಟ್ಟು ಬಿಟ್ರು ಬಾಸ್ಟರ್ಡ್ಸ್. ಕತ್ತಿನ ನರಗಳೆಲ್ಲ ಸಿಡಿದು ಹೋಗುತ್ತವೇನೋ ಅನ್ನುವಷ್ಟು ಉಬ್ಬಿ ನಿಂತವು. ಮುದ್ದು ಮುಖದ ಹುಡುಗಿ ಸಾವಿನ ಹಾಸಿಗೆಯಲ್ಲಿ ಮಲಗಿದಳು. ಒಂದೇ ಬಾರಿ ಎಚ್ಚರಗೊಂಡಿದ್ದು. ಮಾತನಾಡಲೂ ಆಗದೆ ಕಣ್ಣಲ್ಲಿ ನೀರು ಹರಿಸಿಕೊಂಡೇ ನೋಡುತ್ತಾ ನನ್ನನ್ನು, ಅಪ್ಪನನ್ನ, ಅವಳಿಗಿದ್ದ ಕನಸುಗಳನ್ನು ಎಲ್ಲವನ್ನ ಬಿಟ್ಟು ಹೊರಟು ಹೋದಳು ಅಂದ. ಆ ನೀಚರು ಸಿಗಲಿಲ್ವಾ ಅಂದ್ಲು. ಸಿಕ್ಕಿದ್ರು. ಆದರೆ ನಮ್ಮ ಕಾನೂನಿನ ವ್ಯವಸ್ಥೆ ನಿಂಗೆ ಗೊತ್ತಲ್ಲ ಅಂದಾಗ ಅವಳಿಗೂ ಖೇದವಾಯಿತು. ಅವತ್ತು ಊರಿನಲ್ಲೇ ಇರಲಿಲ್ಲ, ತಾವು ಗಂಡಸರೇ ಅಲ್ಲ ಎಂದು ಫೇಕ್ ಸರ್ಟಿಫಿಕೇಟ್ ಮಾಡಿಸಿ ಎವಿಡೆನ್ಸ್ಗಾಗಿ ತೋರಿಸಿದರು. ನಮ್ಮ ಕೋರ್ಟ್ಗೆ ಬೇಕಾಗಿರೋದು ಸಾಕ್ಷಿಯೇ ಹೊರತು ಸತ್ಯವಲ್ಲ. ಕೇಸು ಬಿದ್ದೋಯ್ತು, ಅವರು ಖುಷಿಯಾಗಿ ಹೋದರು ಎಂದು ಅವಡುಗಚ್ಚಿ ಮುಷ್ಟಿಕಟ್ಟಿ ಗೋಡೆಗೆ ಗುದ್ದಿದ. ಅಪ್ಪ ಅದೇ ನೋವಿನಲ್ಲೇ ಕೊರಗೋಕೆ ಶುರು ಮಾಡಿದ್ರು. ಆಮೇಲೆ ಈ ಊರಿಗೆ ಕರೆದುಕೊಂಡು ಬಂದೆ. ಅವಳ ಹೆಸರೇನು ಗೊತ್ತಾ? ನಿರಂಜನ. ಅಂದರೆ ಹುಣ್ಣಿಮೆ ರಾತ್ರಿ ಅಂತ. ನಮ್ಮ ಬದುಕಲ್ಲೂ ಪೂರ್ಣಚಂದಿರನ ಹಾಗೆ ಇದ್ದಳು ಅನ್ನುತ್ತಾ ಪ್ರೀತಿಯಿಂದ ಫೋಟೋವನ್ನೊಮ್ಮೆ ಸವರಿದ. ಅವಳು ಅಮಾವಾಸ್ಯೆಯ ಕತ್ತಲಲ್ಲಿ ಚಂದ್ರನ ಹಾಗೆ ಮರೆಯಾಗಿ ಹೋದಳು. ಅವಳ ಮುಖ ನೋಡದೆ ದಿನ ಶುರುವಾಗುತ್ತಿರಲಿಲ್ಲ ನನಗೆ. ಅಣ್ಣಾ ಅಂತ ಮುದ್ದುಗರೆಯೋಳು, ಗೋಳುಯ್ದುಕೊಳ್ಳೋಳು. ನಾನು ಲಾಯರ್ ಆಗ್ತೀನಿ, ನೊಂದ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ತೀನಿ ಅಂತೆಲ್ಲ ಹೇಳೋಳು. ಅವಳ ಕತೆಯೇ ಹೀಗಾಗಿ ಹೋಯ್ತಲ್ಲ.
ಈಗ ಅವಳ ಈ ಫೋಟೋ ನೋಡೋಕ್ಕೂ ಕಷ್ಟವಾಗುತ್ತೆ. ಅದಕ್ಕೆ ನನ್ನ ಪರ್ಸಿನಲ್ಲಿ ಕೂಡ ಫೋಟೋವಿಲ್ಲ. ಈ ಮುಖಕ್ಕೂ ಆಸ್ಪತ್ರೆಯಲ್ಲಿ ತಲೆಗೆಲ್ಲ ಬ್ಯಾಂಡೇಜ್ ಸುತ್ತಿಕೊಂಡು ಮಲಗಿದ ಮುಖಕ್ಕೂ ಅನ್ನುತ್ತಾ ಅರ್ಧಕ್ಕೆ ನಿಲ್ಲಿಸಿ ದುಃಖದಿಂದ ಬೊಗಸೆಯಲ್ಲಿ ಮುಖ ಮುಚ್ಚಿಕೊಂಡವನನ್ನು ಎದೆಗಪ್ಪಿಕೊಂಡು ಸಂತೈಸಿದಳು. ಇಷ್ಟೊಂದು ನೋವನ್ನು ಎದೆಯಲ್ಲಿ ತುಂಬಿಕೊಂಡು ಯಾಕೆ ಸುಮ್ಮನಿದ್ರಿ, ನನ್ನತ್ರ ಹೇಳ್ಬಾರ್ದಿತ್ತಾ ಅಂದಾಗ, ನನ್ನ ನೋವುಗಳೆಲ್ಲ ನನಗೆ ಇರಲಿ, ನನ್ನ ಪಾಲಿನ ಖುಷಿ ಮಾತ್ರ ಎಲ್ಲ ನಿನ್ನ ಮಡಿಲಿಗೆ ಹಾಕ್ತೀನಿ. ಚಿಕ್ಕಂದಿನಲ್ಲಿ ತಾಯಿ, ನಂತರ ತಂಗಿ, ತಂದೆಯನ್ನು ಕಳೆದುಕೊಂಡು ಜೀವನದಲ್ಲಿ ಬರೀ ನೋವನ್ನೇ ಉಂಡರೂ ತನ್ನನ್ನು ಆಗಸದಷ್ಟು ವಿಶಾಲವಾದ ಪ್ರೀತಿಯಲ್ಲಿ ತೇಲಿಸುವ ಗಂಡನ ಮೇಲೆ ಅವಳಿಗೆ ಗೌರವ ಹೆಚ್ಚಿತ್ತು. ಅವತ್ತಿಡೀ ಅವನನ್ನು ಅವನಷ್ಟಕ್ಕೆ ಬಿಟ್ಟಳು. ರಮಣ್ ರಾತ್ರಿಯಷ್ಟರಲ್ಲಿ ಸುಧಾರಿಸಿಕೊಂಡ. ಬೆಳಿಗ್ಗೆ ತನಗಿಂತ ಮೊದಲು ಎದ್ದು ಗ್ರೌಂಡ್ಗೆ ಜಾಗಿಂಗ್ಗೆ ಎಕ್ಸಸೈಸ್ಗೆ ಹೋಗುತ್ತಿದ್ದ ಮಡದಿ ಏಳದೆ ಮುದುಡಿ ಮಲಗಿದ್ದು ನೋಡಿ ಮಲಗಿರಲಿ ಪಾಪ ಎಂದು ತಲೆ ಸವರಿ ಸರಿಯಾಗಿ ಹೊದಿಕೆ ಹೊದಿಸಿದ್ದ. ಅಂದು ಬೇರೆ ಮೋಡ ಕವಿದ ವಾತಾವರಣ. ಒಂಬತ್ತು ಗಂಟೆಯಾದರೂ ಏಳಲೇ ಇಲ್ಲ ರಾಧಾ. ಹೋಗಿ ಎಬ್ಬಿಸಿದ. ಯಾಕೋ ಏಳೋಕೆ ಬೇಜಾರಾಗ್ತಿದೆ ಅಂತ ಹೊದಿಕೆ ಮತ್ತಷ್ಟು ಎಳೆದುಕೊಂಡು ತಿರುಗಿ ಮಲಗಿದಳು. ಹಣೆ ಮುಟ್ಟಿ ನೋಡಿ ಜ್ವರ ಬಂದ ಹಾಗಿದೆಯಲ್ಲ, ನಡಿ ಡಾಕ್ಟ್ರತ್ರ ಹೋಗೋಣ ಎಂದು ಆತಂಕಗೊಂಡು ಹೇಳಿದ. ಸ್ವಲ್ಪ ಹೊತ್ತು ಮಲಗಿದ್ರೆ ಸರಿ ಹೋಗುತ್ತೆ ಅಂದ್ಲು. ಅವಳು ಹೇಳಿದ್ದನ್ನು ನಂಬಿ ತಿಂಡಿ ತಿಂದು ಮಲಗು, ನನಗೆ ಹೊರಗಡೆ ಕೆಲಸ ಇದೆ, ಮಳೆ ಬೇರೆ ಬರುತ್ತೇನೋ, ಅಷ್ಟರಲ್ಲಿ ಬಂದ್ಬಿಡ್ತೀನಿ ಅಂದ. ಹ್ಞೂ ಎಂದು ತಲೆ ಅಲ್ಲಾಡಿಸಿದಳು. ಚಿಕ್ಕನಿಗೆ ರಾಧಾಗೆ ತಿಂಡಿ ಕೊಡುವಂತೆ ಹೇಳಿ ಹೋದ. ಕೆಲಸ ಮುಗಿಸಿಕೊಂಡು ವಾಪಸ್ ಬಂದಾಗ ಮಳೆ ಸಣ್ಣ ಹನಿಯಾಕುತ್ತಿತ್ತು. ಬಾಗಿಲು ತೆಗೆದು ಒಳಗಡಿ ಇಡುವಾಗಲೇ ಅವನಿಗೆ ನಿಶ್ಶಬ್ದ ರಾಚಿದಾಗ ಮತ್ತಷ್ಟು ಗಾಬರಿಗೊಂಡ. ಟಿವಿ ಸಪ್ಪಳವಿಲ್ಲ, ಅಡುಗೆ ಮನೆಯಿಂದ ಪಾತ್ರೆಗಳ ನರ್ತನವಿಲ್ಲ. ಇನ್ನೂ ಮಲಗೇ ಇದ್ದಳು ರಾಧಾ. ಚಿಕ್ಕ ಅವಳ ಹಣೆಯ ಮೇಲೆ ತಣ್ಣೀರು ಬಟ್ಟೆ ಹಾಕಿಟ್ಟು ಅಲ್ಲೇ ಕುಳಿತಿದ್ದ. ನೀವು ಹೋದಾಗಲಿನಿಂದ ಹೀಗೆ ಮಲಗಿದ್ದಾಳೆ ಅಕ್ಕ, ತಿಂಡಿ ಸಹ ತಿಂದಿಲ್ಲ ಎಂದು ಭಯದಿಂದ ಹೇಳಿದಾಗ ನಿಂತ ಕಾಲಿನಲ್ಲೇ ಮತ್ತೆ ಹೊರಗೋಡಿದ ರಮಣ್. ಚಿಕ್ಕ ರೇನ್ಕೋಟ್ ಆದರೂ ಹಾಕೊಂಡೋಗಿ, ಮಳೆ ಜೋರಾಗೋ ಹಾಗಿದೆ ಎಂದು ಕೂಗಿಕೊಳ್ಳುವಷ್ಟರಲ್ಲೇ ಅವನು ಬೈಕ್ ಹತ್ತಿ ಹೊರಟಾಗಿತ್ತು. ಚಿಕ್ಕ ಹೇಳಿದಂತೆ ದಾರಿ ಮಧ್ಯೆ ಜೋರಾದ ಮಳೆ. ಕ್ಲಿನಿಕ್ ತಲುಪುವಷ್ಟರಲ್ಲಿ ನೆನೆದು ಮುದ್ದೆಯಾದ. ಅವನಿಗದ್ಯಾವುದೂ ಲೆಕ್ಕಕ್ಕಿಲ್ಲ. ಅವನ ಜೊತೆ ಬಂದ ಡಾಕ್ಟರ್ ಮಲಗಿದ್ದ ರಾಧಾಳನ್ನು ನೋಡಿ ನಕ್ಕರು. ನೀನು ಆತಂಕಪಟ್ಟು ನನ್ನ ಹೊರಡಿಸಿದ್ದು ನೋಡಿ ನಾನೇನೋ ಅಂದ್ಕೊಂಡೆ. ಇಷ್ಟು ಸಣ್ಣ ಜ್ವರಕ್ಕೆ ಹೀಗೆ ಹೆದರೋದಾ? ಏನಾಗಲ್ಲ, ಒಂದು ಇಂಜೆಕ್ಷನ್ ಕೊಟ್ಟರೆ ಸಂಜೆಯಾಗುವಷ್ಟರಲ್ಲಿ ಎದ್ದು ಓಡಾಡ್ತಾಳೆ ಹುಡುಗಿ ಎನ್ನುತ್ತಲೇ ಅವಳ ಕಣ್ಣು ತೆರೆದು ನೋಡಿ ಇಂಜೆಕ್ಷನ್ ತೆಗೆದಾಗ ಚಿಕ್ಕ ಹೌಹಾರಿದ. ಇಷ್ಟು ದೊಡ್ಡ ಸೂಜಿನಾ, ಗೋಣಿ ಚೀಲ ಹೊಲಿಯೋ ದಬ್ಬಳ ಇದ್ದಾಗಿದೆ ಯಪ್ಪಾ ಅಂತ ಬಾಯ ಮೇಲೆ ಕೈ ಇಟ್ಟುಕೊಂಡು ಅಲ್ಲಿಂದ ಮಾಯವೂ ಆದ.
ರಾಧಾ ಕೈಗೆ ಇಂಜೆಕ್ಷನ್ ಚುಚ್ಚಿದಾಗ ಅವಳಿಗಿಂತ ಹೆಚ್ಚು ರಮಣನೇ ಮುಖ ಹಿಂಡಿದ್ದು. ಏನಯ್ಯ, ನಿಂಗೂ ಕೊಡ್ಲಾ ಒಂದು? ಮಳೇಲಿ ನೆನೆದಿರೋ ಪರಿ ನೋಡಿದ್ರೆ ನಿಂಗೂ ನಾಳೆ ಜ್ವರ ಬರೋ ಹಾಗಿದೆ ಎಂದಾಗಲೇ ಅವನು ಎಚ್ಚೆತ್ತಿದ್ದು. ಬಟ್ಟೆ ಬದಲಾಯಿಸಿ ರೈನ್ಕೋಟ್ ಹಾಕಿಕೊಂಡು ಡಾಕ್ಟರನ್ನು ಬಿಟ್ಟು ಬಂದ. ಇಂಜೆಕ್ಷನ್ ಪವರಿನಿಂದ ಮಧ್ಯಾಹ್ನವಿಡೀ ಚೆನ್ನಾಗಿ ನಿದ್ದೆ ಮಾಡಿದಳು. ಅದರ ಶಕ್ತಿ ಇಳಿಯುವವರೆಗೂ ಜ್ವರ ಕಡಿಮೆಯಾಗಿತ್ತು. ಮತ್ತೆ ರಾತ್ರಿಯಾಗುವಷ್ಟರಲ್ಲಿ ಗಡಗಡ ನಡುಗಲು ಶುರು ಮಾಡಿದಳು. ರಘು ಒದೆಸಿದಾದರೂ ಅವಳ ನಡುಕ ನಿಲ್ಲಲಿಲ್ಲ. ಅವನಿಗೆ ಕೈಕಾಲು ಓಡಲಿಲ್ಲ. ಪಾದರಸದ ಹಾಗೆ ಇಡೀ ಮನೆಯ ತುಂಬ ಓಡಾಡಿಕೊಂಡಿರುತ್ತಿದ್ದ ಹುಡುಗಿ ಹೀಗೆ ನರಳುತ್ತಾ ಮಲಗಿರುವುದು ಅವನಿಗೆ ಹೊಟ್ಟೆಯಲ್ಲೆಲ್ಲ ಸಂಕಟವನ್ನುಂಟು ಮಾಡಿತ್ತು. ಚಿಕ್ಕ ತೆಳ್ಳನೆಯ ಗಂಜಿ ಮಾಡಿ ಅದಕ್ಕೊಂಚೂರು ಉಪ್ಪು ಉಪ್ಪಿನಕಾಯಿ ಹಾಕಿ ಕೊಟ್ಟ. ರಮಣ್ ರಾಧಾಳನ್ನ ಒತ್ತಾಯವಾಗಿ ಎಬ್ಬಿಸಿ ಕೂರಿಸಿ, ಬೆಳಗಿನಿಂದ ಏನೂ ತಿಂದಿಲ್ಲ, ಸ್ವಲ್ಪೇ ಸ್ವಲ್ಪ ಗಂಜಿ ಊಟ ಮಾಡು ಈಗ ಅಂದ. ಅವಳಿಗೆ ಜ್ವರದ ಬಾಯಿ, ಏನೂ ತಿನ್ನಲು ಇಷ್ಟವಿಲ್ಲ, ಬೇಡವೆಂದಳು. ಮಾತ್ರೆ ತಗೋಬೇಕು, ಸುಮ್ಮನೆ ಊಟ ಮಾಡು ಅನ್ನುತ್ತಾ ತಾನೇ ತುತ್ತು ಮಾಡಿ ಉಪ್ಪಿನಕಾಯಿಯೊಂದಿಗೆ ಬಲವಂತವಾಗಿ ಊಟ ಮಾಡಿಸಿ ಮಾತ್ರೆ ತಿನ್ನಿಸಿದ. ಹೇಗೋ ಪ್ರಯಾಸಪಟ್ಟು ನುಂಗಿದಳು. ರಮಣ್ ತಟ್ಟೆ ಇಟ್ಟು ವಾಪಸ್ ಬರುವಷ್ಟರಲ್ಲಿ ಅವಳಿಗೆ ಹೊಟ್ಟೆ ತೊಳಸಿ ಬಂದು ಆಗ ತಾನೇ ತಿಂದಿದ್ದ ಗಂಜಿಯಷ್ಟನ್ನೂ ವಾಂತಿ ಮಾಡಿದಳು. ಅವಳ ಹೊಟ್ಟೆ ಒಳಗಿದ್ದದ್ದು ಹೊರಗೆ ಬಂದು ಅವಳೆದುರು ಹಿಡಿಯಲು ಆ ಹೊತ್ತಿಗೆ ಪಾತ್ರೆ ಸಿಗದೆ ತನ್ನ ಕೈ ಒಡ್ಡಿದ. ಅಷ್ಟೂ ಅವನ ಬೊಗಸೆ ಸೇರಿತ್ತು. ಒಂಚೂರೂ ಅಸಹ್ಯ ಪಟ್ಟುಕೊಳ್ಳದೆ ಅದನ್ನೆಲ್ಲ ತೆಗೆದುಕೊಂಡು ಹೋಗಿ ಬಚ್ಚಲಿಗೆ ಸುರಿದು ಬಂದು ಅವಳ ಬಟ್ಟೆ ಬಾಯಿ ಒರೆಸಿದ. ಆ ಸುಸ್ತಿನಲ್ಲೂ ಬಿಕ್ಕಿ ಬಿಕ್ಕಿ ಅತ್ತಳು. ಅವನಿಗೆ ಮತ್ತಷ್ಟು ಗಾಬರಿ ಆಯಿತು. ಏನಾಗ್ತಿದೆ, ಹಾಸ್ಪಿಟಲ್ಗೆ ಹೋಗೋಣ್ವಾ ಅಂದಾಗ, ನನ್ನಿಂದ ನಿಮಗೆ ಎಷ್ಟು ಕಷ್ಟ ಅಂತ ಕಷ್ಟಪಟ್ಟು ಶಬ್ದ ಸೇರಿಸಿ ಸೇರಿಸಿ ಮಾತನಾಡಿದಳು. ಕಣ್ಣೀರು ಕೆನ್ನೆಯ ಮೇಲೆ ಧಾರಾಕಾರವಾಗಿ ಹರಿಯಿತು. ಎಂಥ ಕಷ್ಟವೂ ಇಲ್ಲ. ನಾನೇ ಹೀಗೆ ಜ್ವರದಿಂದ ಮಲಗಿದರೆ ನೀನು ಮಾಡ್ತಿರ್ಲಿಲ್ವಾ? ಸುಮ್ಮನೆ ಮಲ್ಕೋ, ಮತ್ತಷ್ಟು ಸುಸ್ತು ಮಾಡ್ಕೊಳ್ತೀಯ ಅನ್ನುತ್ತಾ ಅವಳ ಕಣ್ಣೀರು ತೊಡೆದು ನೆತ್ತಿಗೆ ಚುಂಬಿಸಿದ. ಆದರೂ ಅಂದಾಗ, ಪ್ರೀತಿಯಿಂದ ಮಾಡ್ತಿದ್ದೀನಿ. ಪ್ರೀತಿ ಪ್ರೇಮ ಬರೀ ದೇಹಕ್ಕೆ ಸಂಬಂಧಿಸಿದ್ದಲ್ಲ. ಮದುವೆಯಲ್ಲಿ ಸಪ್ತಪದಿ ತುಳಿಯುವಾಗ ನಿದ್ದೆ ಮಾಡ್ತಿದ್ಯಾ? ಅನಾರೋಗ್ಯದಲ್ಲೂ ಜೊತೆಯಿದ್ದು ಕಾಳಜಿ ವಹಿಸೋದು ಕೂಡ ಒಂದು ವಚನ. ಅದೂ ಅಲ್ಲದೆ ನಿನ್ನನ್ನು ನಾನು ನನ್ನದೇ ಒಂದು ಭಾಗ ಅಂದ್ಕೊಂಡಿದ್ದೀನಿ. ನನಗೆ ಹುಷಾರಿಲ್ಲದೆ ಇದ್ದಾಗ ನನ್ನನ್ನು ನಾನು ನೋಡಿಕೊಳ್ಳದೆ ಇರೋಕೆ ಹೇಗೆ ಸಾಧ್ಯ ಎಂದು ಕಣ್ಣು ಮಿಟುಕಿಸಿದ. ಆವತ್ತಿನ ದಿನ ರಾಧಾಳ ದೃಷ್ಟಿಯಲ್ಲಿ ರಮಣ್ ಕೇವಲ ಗಂಡನಾಗಿ ಅಷ್ಟೇ ಅಲ್ಲದೆ ಒಬ್ಬ ವ್ಯಕ್ತಿಯಾಗಿ, ಗಂಡಾಗಿ ಮೇರು ಪರ್ವತದೆತ್ತರ ಬೆಳೆದು ನಿಂತ. ಅಬ್ಬಾ, ನನಗೆ ಪ್ರೀತಿ ಬಗ್ಗೆ ಇಷ್ಟೆಲ್ಲ ನಾಲೆಜ್ ಇಲ್ಲಪ್ಪ.
ಅದು ನನಗೆ ಗೊತ್ತಿಲ್ವಾ ದಡ್ಡಿ ನೀನು. ಹೌದು, ನನಗೆ ನಿಮ್ಮನ್ನು ಬಿಟ್ಟರೆ ಇನ್ನೇನು ಗೊತ್ತಿಲ್ಲ ಅಂತ ಅವನನ್ನು ದಿಟ್ಟಿಸಿ ನೋಡುತ್ತಾ ತುಟಿ ಅರಳಿಸಿದಳು. ನಿಂಗೆ ಸಡನ್ನಾಗಿ ಜ್ವರ ಬಂದಿದ್ದು ಹೇಗೆ ಅಂದ. ಧೂಳಿನಿಂದ. ಸೀನು ಹೆಚ್ಚಾದರೆ ನನಗೆ ಹೀಗೆ ಆಗೋದು ಎಂದು ಹೇಳುತ್ತಲೇ ಮಲಗಿ ನಿದ್ದೆ ಹೋದಳು. ಧೂಳು ಹೊಡೆಯೋಕೆ ಹೇಳಿ ಅನ್ಯಾಯವಾಗಿ ಜ್ವರ ಬರುವ ಹಾಗೆ ಮಾಡಿಬಿಟ್ಟೆ ಎಂದು ಯೋಚಿಸಿ ಯೋಚಿಸಿಯೇ ಪಶ್ಚಾತ್ತಾಪದ ಬೇಗೆಯಲ್ಲಿ ಬೆಂದು ಹೋದ. ಇಡೀ ರಾತ್ರಿ ಅವಳೆದುರು ಕುರ್ಚಿ ಹಾಕಿ ಕುಳಿತು ತಣ್ಣೀರು ಪಟ್ಟಿ ಬದಲಾಯಿಸುತ್ತಾ ಪುಸ್ತಕವೊಂದನ್ನು ಓದುತ್ತಾ ಸಮಯ ಕಳೆದ. ಬೆಳಗಿನ ಜಾವದಷ್ಟೊತ್ತಿಗೆ ರಾಧಾ ಮೈಯೆಲ್ಲ ಬೆವರಿ ಜ್ವರ ಬಿಟ್ಟಿತ್ತು. ಬೆಳಿಗ್ಗೆ ಗೆಲುವಾಗಿ ಎದ್ದಳು. ಎದುರಿಗೆ ರಮಣ್ ಪುಸ್ತಕ ಎದೆಗವಚಿಕೊಂಡೇ ನಿದ್ದೆಗೆ ಜಾರಿದ್ದ. ಕತ್ತು ಪಕ್ಕಕ್ಕೆ ವಾಲಿತ್ತು. ರಾತ್ರಿಯಿಡೀ ಹೀಗೆ ಕಳೆದಿರಬೇಕು ಎಂದುಕೊಂಡಳು. ಅವನ ತಲೆ ನೇರ ಮಾಡಿ ನಿಲ್ಲಿಸಿ ಕೈ ತೆಗೆಯುತ್ತಿದ್ದಂತೆ ಮತ್ತೆ ಪಕ್ಕಕ್ಕೆ ವಾಲಿದ. ನಗು ಬಂತು ಅವಳಿಗೆ. ಪುಸ್ತಕ ತೆಗೆದು ಪಕ್ಕಕ್ಕಿಟ್ಟು ಎಬ್ಬಿಸಿ ಮಂಚದ ಮೇಲೆ ಮಲಗುವಂತೆ ಹೇಳಿದಳು. ಆದರವನು ಎದ್ದು ಬಿಟ್ಟ. ನಿನ್ನೆ ರಾತ್ರಿ ಊಟ ಮಾಡಿದ್ರೋ ಇಲ್ವೋ ಎಂದು ಜ್ಞಾಪಿಸಿಕೊಂಡು ಕೇಳಿದಳು. ಮಾಡಿದ್ನಲ್ಲ, ನಿನ್ನ ಹಣೆಯೇ ಕಾದ ಹೆಂಚಿನ ಹಾಗಾಗಿತ್ತು. ಅದರ ಮೇಲೆ ದೋಸೆ ಹುಯ್ಕೊಂಡು ತಿಂದೆ ಎಂದ. ಅವಳಿಗೂ ಗೊತ್ತು ಅವನ ಅವನು ಊಟ ಮಾಡಿಲ್ಲವೆಂದು. ಮೊದಲು ಸ್ನಾನ ಮಾಡಬೇಕು, ನಿನ್ನೆ ಇಡೀ ಸ್ನಾನ ಮಾಡಿಲ್ಲ ಛೀ ಅನ್ನುತ್ತಾ ಸುಸ್ತು ನಿಶ್ಶಕ್ತಿಯಿಂದ ತುಸು ತೂರಾಡಿ ಸಂಭಾಳಿಸಿಕೊಂಡು ಟವಲು ಹಿಡಿದು ಬಾತ್ರೂಮಿನತ್ತ ನಡೆದಳು. ನಾನೇನಾದರೂ ಸಹಾಯ ಮಾಡ್ಲಾ ಸ್ನಾನ ಮಾಡೋಕೆ ಅಂತ ನಿಂತಲ್ಲಿಂದಲೇ ಕೂಗಿಕೊಂಡು ತಲೆ ಕೆರೆದುಕೊಂಡ. ಟಕ್ಕನೆ ಬಚ್ಚಲು ಮನೆಯ ಬಾಗಿಲು ತೆರೆಯಿತು. ಕತ್ತಷ್ಟೇ ಹೊರಹಾಕಿ ಕಣ್ಣಿನಲ್ಲಿಯೇ ಸನಿಹ ಕರೆದಳು. ಖುಷಿಯಿಂದಲೇ ಹತ್ತಿರ ಹೋದವನಿಗೆ ಥೂ, ನಾಚಿಕೆ ಅನ್ನೋದು ಸ್ವಲ್ಪನಾದರೂ ಇದೆಯಾ ಅಂತ ಕನ್ನಡಿಯಲ್ಲಿ ನೋಡ್ಕೊಳ್ಳಿ ಎಂದು ಉಗಿದು ಬಾಗಿಲು ಹಾಕಿಕೊಂಡಳು. ಅವಳು ಸ್ನಾನ ಮುಗಿಸಿ ಹೊರಬಂದಾಗ ಲ್ಯಾಪ್ಟಾಪ್ ಅವನ ತೊಡೆ ಏರಿ ಕುಳಿತಿತ್ತು. ಆ ಲ್ಯಾಪ್ಟಾಪನ್ನೇ ಮದುವೆ ಆಗಬೇಕಿತ್ತು, ನನ್ನನ್ಯಾಕೆ ಕಟ್ಕೊಂಡ್ರಿ ಅಂದ್ಲು. ಆಗ್ತಿದ್ದೆ, ಅಷ್ಟರೊಳಗಡೆ ಬೇಡವೆಂದರೂ ಬಂದು ನೀನು ತಗಲಾಕೊಂಡ್ಯಲ್ಲ ಅಂದಾಗ ಒದ್ದೆ ಟವಲು ಮುದ್ದೆ ಮಾಡಿ ಅವನ ಮುಖಕ್ಕೆಸೆದಳು. ನೋಡು ನೋಡುತ್ತಿದ್ದಂತೆಯೇ ತಲೆ ತಿರುಗಿ ಬೀಳುವಂತಾದಾಗ ರಮಣ್ ಲ್ಯಾಪ್ಟಾಪ್ ಪಕ್ಕಕ್ಕೆಸೆದು ಓಡಿ ಹೋಗಿ ಅವಳನ್ನು ತೋಳಾಸರೆಯಲ್ಲಿ ಭದ್ರವಾಗಿಸಿಕೊಂಡ. ಕಣ್ಣು ಪಟ್ಟನೆ ತೆರೆದು, ಏನಿಲ್ಲ, ನಿಮ್ಮ ಮೊದಲ ಹೆಂಡತಿ ಮೇಲೆ ಜಾಸ್ತಿ ಪ್ರೀತಿಯೋ ಅಥವಾ ಎರಡನೇ ಹೆಂಡತಿ ಮೇಲೋ ಅಂತ ಟೆಸ್ಟ್ ಮಾಡಿದೆ ಎಂದು ಪಿಳಿ ಪಿಳಿ ಕಣ್ಣು ಬಿಟ್ಟಳು. ಕಮಂಗಿ, ನನ್ನ ಎದೆನೇ ಒಡೆದು ಹೋದಂಗಾಯ್ತು. ಇನ್ನೊಂದ್ಸಲ ಹೀಗೆ ಮಾಡಿದರೆ ಪರಿಣಾಮ ನೆಟ್ಟಗಿರೋಲ್ಲ ನೋಡು ಎಂದು ಕೋಪದಿಂದ ಹೇಳಿ ಆ ಲ್ಯಾಪ್ಟಾಪಿಗಿಂತ ನನಗೆ ನನ್ನ ಎರಡನೇ ಹೆಂಡ್ತಿನೇ ಇಷ್ಟ. ಅದಕ್ಕೆ ಇಷ್ಟೊಳ್ಳೆ ಕಣ್ಣು ಕಿವಿ ಮೂಗು ಬಾಯಿ ಇಲ್ಲ ನೋಡು ಮುದ್ದಾಡೋಕೆ ಅನ್ನುತ್ತಾ ಅವನ ತುಟಿ ಅವಳ ನುಣುಪು ಕತ್ತಿನ ಮೇಲೆ ಮೆತ್ತಗೆ ಓಡಾಡಿತು. ಅತ್ತ ಮಂಗಳ ಚಿಕ್ಕ ಊರಿಂದ ಬಂದಿದ್ದು ತಿಳಿದಿದ್ದೇ ಮಗಳ ಕ್ಷೇಮ ವಿಚಾರಿಸಲು ಬಂದಿದ್ದಳು. ಜೊತೆಗೆ ತಾನೂ ಒಮ್ಮೆ ನೋಡಿ ಬರ್ತೀನಿ ಮಗಳನ್ನ, ಎಷ್ಟೋ ದಿನಗಳಾಗಿ ಹೋಯಿತು ಎಂಬ ವಿನಂತಿ ಹೊತ್ತು ತಂದಿದ್ದಳು. ನಿಮ್ಮಕ್ಕ ಎಲ್ಲೋ ಅಂದ್ಲು. ಅಕ್ಕಂಗೆ ಜೋರು ಜ್ವರ ಯಮ್ಮೋ ಅಂತ ಕಣ್ಣು ಬಾಯಿ ಮೇಲೆ ಕೆಳಗೆ ತಿರುಗಿಸಿ ಹೇಳಿದ. ವಿಷಯ ತಿಳಿದ ರಮಣ್ ನಿಮ್ಮೂರಿನ ದಾರಿನ ಸರಿಯಾಗಿ ನೆನಪಿನಲ್ಲಿರುವಂತೆ ಹೇಳಿ ಅವರನ್ನು ಬಸ್ ಹತ್ತಿಸಿ ಬಾ ಎಂದು ಚಿಕ್ಕನನ್ನೇ ಕಳುಹಿಸಿದ. ಬಸ್ ಸ್ಟ್ಯಾಂಡಲ್ಲಿ ಚಿಕ್ಕ ಮಂಗಳಾಗೆ ರಾಂಪುರ ಬಂದೊಡೆ ಬಸ್ಸಿನಿಂದ ಹಾರ್ಕೋಬೇಕು ಎಂದಾಗ ಮಂಗಳ ಗಕ್ಕನೆ ಅವನ ಮುಖ ನೋಡಿ ಹಾರಬೇಕಾ ಬಸ್ಸಿಂದ ಅಂದ್ಲು. ಏ ಅಲ್ಲ, ರಾಂಪುರ ಬಂದ ತಕ್ಷಣ ಇಳಿಬೇಕು. ಎದುರಿಗೆ ಒಂದು ಕೆರೆ ಕಾಣಿಸುತ್ತೆ, ಅದರ ಪಕ್ಕ ಎಡಕ್ಕೆ ಒಂದು ದಾರಿ ಇದೆ, ಅದಲ್ಲ, ಅದು ಬಲಕ್ಕೆ ಒಂದು ದಾರಿ ಇದೆ, ಅದೂ ಅಲ್ಲ, ಅದ್ರ ಎಡಗಡೆ ಐತಲ್ಲ ಅದು, ಅಲ್ಲಿಂದ ಮುಂದೆ ನೇರವಾಗಿ ಹೋದರೆ ಮತ್ತೆ ಎಡಕ್ಕೆ ಬಲಕ್ಕೆ ದಾರಿ ಇದೆ, ಅದೂ ಅಲ್ಲ. ಮತ್ತೂ ನೇರ ಹೋಗಿ ಎಡಕ್ಕೆ ತಿರುಗಿ ಬಲಕ್ಕೆ ತಿರುಗಿ ಬಲಕ್ಕೆ ತಿರುಗಿ ಎಡಕ್ಕೆ ತಿರುಗಿ ನೇರ ಹೋಗಬೇಕು, ಗೊತ್ತಾಯ್ತಾ ಅಂತ ಹುಚ್ಚುಚ್ಚಾಗಿ ದಾರಿ ಹೇಳಿದ. ಮಂಗಳಾಗೆ ಅವನು ಹೇಳಿದ ದಾರಿ ಜ್ಞಾಪಕದಲ್ಲಿರುವುದು ಆಗಿರಲಿ, ಅವಳ ಊರಿನ ದಾರಿಯೇ ಮರೆತು ಹೋಗಿತ್ತು. ಏಯ್ ಇನ್ನೊಂದ್ಸಲ ಹೇಳು ಅಂದ್ಲು. ಮತ್ತೆ ಕಚಪಚನೆ ಏನೇನೋ ಹೇಳಿದ. ಮಂಗಳ ಮಗಳನ್ನು ನೋಡುವ ಮಗಳನ್ನು ನೋಡುವ ಆತುರದಲ್ಲಿರದೇ ಇದ್ದಿದ್ದರೆ ಸರಿಯಾಗಿ ನಾಲ್ಕು ತದುಕುವಷ್ಟು ಕೋಪದಲ್ಲಿದ್ದಳು. ಬಸ್ ಹತ್ತಿಸಿದ. ಅವನ ಪಕ್ಕದಲ್ಲಿ ನಿಂತ ಅಜ್ಜಿಯೊಂದು ಬಾಯಿ ಬಡಿದುಕೊಂಡು ಅಳುತ್ತಿತ್ತು. ಅಷ್ಟೊತ್ತು ರಸ್ತೆ ಹೇಳುವ ಮಹತ್ ಕಾರ್ಯದಲ್ಲಿದ್ದವನಿಗೆ ಆ ಅಜ್ಜಿಯ ರೋದನೆ ಅಷ್ಟು ಕೇಳಿಸಿರಲಿಲ್ಲ. ಕೇಳಿದ್ದರೂ ಅವನು ಆ ಕಡೆ ಗಮನ ನೀಡಿರಲಿಲ್ಲ. ಮಂಗಳ ಹತ್ತಿದ ಬಸ್ಸು ಅಲ್ಲಿಂದ ಹೊರಡುವವರೆಗೂ ನಿಂತಿದ್ದ. ಅಜ್ಜಿಯ ಗೊಳೋ ಅಂತ ಒಂದೇ ಸಮನೆ ಹೆಚ್ಚಾಗಿ ಕಿವಿಯಲ್ಲಿ ರಕ್ತ ಬಂದ ಹಾಗೆ ಆಗಿ ಹಿರಿಯರಿಗೆ ಕೊಡಬೇಕಾದ ಗೌರವವೆಲ್ಲ ಹಾರಿಹೋಗಿತ್ತು. ಹೇಯ್ ಕ್ವಾಟ್ಲೆ ಮುದ್ಕಿ, ಆಗ್ಲಿಂದ ರಾಗ ಹಾಡ್ತಿದ್ದೀಯಲ್ಲ, ಏನು ನೀನು ಬಸ್ ಹತ್ತಿಸಿರೋರು ಹೋಗ್ತಾ ಇರೋದು ಇಲ್ಲೇ ಎಲ್ಲೋ ಹತ್ರದ ಊರಿಗೆ, ಚಂದ್ರಲೋಕಕ್ಕೆ ಕಳುಹಿಸಿಕೊಟ್ಟ ಹಾಗೆ ಅರಚುತ್ತಿದ್ದೀಯಲ್ಲ, ಅಲ್ಲಿಗೆ ಹೋಗೋದು ರಾಕೆಟ್ ಮೇಲೆ ಗೊತ್ತಾ ಅಂತ ಕಿವಿಯಲ್ಲಿ ಬೆರಳಾಡಿಸಿಕೊಂಡ. ಕಪಾಳಕ್ಕೊಂದು ಬಾರಿಸಿದಳು. ಅಯ್ಯೋ ದರ್ಬೇಸಿ, ನನ್ನ ಕಾಲ್ ಮೇಲಿರೋ ಕಾಲು ತೆಗೆಯೋ ಮೊದಲು, ಆಗ್ಲಿಂದ ಬಡ್ಕೊಳ್ತಿದ್ದೀನಿ ಎಂದಿದ್ದೇ ಪಟ್ಟನೆ ಕಾಲು ತೆಗೆದ. ತಲೆ ಇಲ್ಲದೆ ಮಾತಾಡ್ತೀಯ, ಇವತ್ತು ನಾನು ಎಲೆ ಅಡಿಕೆ ಹಾಕಿಲ್ಲ.
ಉಳ್ಕೊಂಡೆ ಬಡ್ಡೈದೆ, ಇಲ್ಲಾಂದ್ರೆ ಕ್ಯಾಕರ್ಸಿ ಮುಖಕ್ಕೆ ಉಗೀತಾ ಇದ್ದೆ ಅಂತ ಚಿಕ್ಕನ ಜುಟ್ಟು ಹಿಡಿದು ಬಗ್ಗಿಸಿ ಬೆನ್ನ ಮೇಲೆ ಮೊಣಕೈಯಿಂದ ನಾಲ್ಕು ಗುದ್ದಿದಳು. ಬೆನ್ನುಜ್ಜಿಕೊಳ್ಳುತ್ತಲೇ ಮನೆ ತಲುಪಿದ. ಹಳೆ ಮುದುಕಿ, ಚಿಕ್ಕುಡುಗ ಅಂತಾನೂ ನೋಡದೆ ಹಾಸಿಗೆ ಮೇಲಿರೋ ಧೂಳು ಬಡಿಯುವ ಹಾಗೆ ಬಡೀತು ಅಂದ್ಕೊಂಡ. ಒಂದು ತಿಂಗಳು ಕ್ಷಣಗಳ ಹಾಗೆ ಕಳೆದು ಹೋಗಿತ್ತು. ಅಮೈರಾ ಹುಚ್ಚು ದಿನದಿಂದ ದಿನಕ್ಕೆ ಹೆಚ್ಚಾಗಿತ್ತು. ಬೆಳಿಗ್ಗೆಯಿಂದ ಕೋಣೆಯ ಬಾಗಿಲು ತೆರೆಯದೇ ಇದ್ದಾಗ ಕಬೀರನೇ ಹೋಗಿ ಬಾಗಿಲು ಕಟಕಟಾಯಿಸಿದ. ಯಾರು ಅಂದ್ಲು. ಚೋಟಿ ನಾನು ಎಂದಾಗ ಕಮ್ ಇನ್ ಎಂದಳು. ರೂಮಿನ ಒಳಗೆ ಹೋದವ ಬೆರಗಾಗಿ ನಿಂತುಬಿಟ್ಟ. ನಾಲ್ಕು ಗೋಡೆಯ ತುಂಬ ರಮಣನ ಫೋಟೋಗಳು. ಅವನಿಗೆ ಗೊತ್ತಾಗದ ಹಾಗೆ ಮೊಬೈಲ್ನಲ್ಲಿ ಕ್ಲಿಕ್ಕಿಸಿದ ಫೋಟೋಗಳನ್ನು ಎನ್ಲಾರ್ಜ್ ಮಾಡಿಸಿ ಇಡೀ ಗೋಡೆಯ ತುಂಬ ಅಂಟಿಸಿದ್ದಳು. ಎದ್ದರೆ, ಕೂತರೆ, ಮಲಗಿದರೆ ಅವನ ಮುಖವೇ ಕಾಣುವ ಹಾಗೆ. ಕಬೀರ್ ರೂಮು ಹೊಕ್ಕಾಗ ಅವಳು ಮಾಡುತ್ತಿದ್ದುದು ಅದನ್ನೇ. ಮಂಚದ ಮೇಲೆ ಹತ್ತಿ ನಿಂತು ತಲೆಯ ಬಳಿ ಗೋಡೆಗೆ ಫೋಟೋ ಅಂಟಿಸುತ್ತಿದ್ದಳು. ಕಬೀರನಿಗ್ಯಾಕೋ ಇದು ಒಳ್ಳೆಯ ಬೆಳವಣಿಗೆಯಲ್ಲ ಎನ್ನಿಸಿತು. ಕೊಟ್ಟ ಮಾತು ಸಡಿಲಿಸಿ ಮನಃಶಾಸ್ತ್ರಜ್ಞನಲ್ಲಿ ಚಿಕಿತ್ಸೆ ಕೊಡಿಸಲೇ ಎಂದುಕೊಂಡ. ಅವನಿಗೆ ರಮಣ್ ಜೀವನ ಹಾಳಾಗುವುದರ ಬಗ್ಗೆಯಲ್ಲ ಯೋಚನೆ, ಅಮೈರಾಳ ಬಗ್ಗೆ. ಯಾಕೆ ಹೀಗೆಲ್ಲ ಆಡ್ತಿದ್ದಾಳೆ ಅಂತ ಯೋಚಿಸುತ್ತಾ ಅವನ ಮನಸ್ಸು ಒಮ್ಮೆ ಸೈಕಿಯಾಟ್ರಿಸ್ಟ್ ಬಳಿ ತೋರಿಸುವುದೇ ಒಳ್ಳೆಯದು ಅಂತು. ಡಾಕ್ಟರ್ ಅಧಿಪತಿಗೆ ಬಂದಾಗ ಅವಳಿಗೆ ಅರ್ಥವಾಗಿ ಹೋಯಿತು. ಇದು ಹುಚ್ಚಲ್ಲ, ಪ್ರೀತಿ. ಅಪ್ಪ ಅಮ್ಮನಿಗಿಂತ ಜಾಸ್ತಿ ನಂಬಿದ್ದಕ್ಕೆ ಹೀಗ ನಡೆದುಕೊಳ್ಳೋದು ನೀನು ಭಯ್ಯ. ನಿನಗೆ ಕೊಟ್ಟಿರೋ ಮಾತು ಉಳಿಸು ಉಳಿಸಿಕೊಳ್ಳೋಕ್ಕಾಗಲ್ಲ ಅಂದರೆ ಹೇಳ್ಬಿಡು, ನಾನೇ ಏನೋ ಒಂದು ಮಾಡಿಕೊಳ್ತೀನಿ ಅಂದ್ಲು. ಹಾಗಲ್ಲ ಚೋಟಿ, ನಾನು ಹೇಳೋದು ಕೇಳು. ಅದೇನು ನನಗೆ ದೊಡ್ಡ ಕೆಲಸವಲ್ಲ. ಆದರೆ ನೀನು ಚೆನ್ನಾಗಿರಬೇಕು. ಹೀಗೆ ಅತಿಯಾಗಿ ಆಡೋದು ತಪ್ಪಲ್ವಾ ಅಂದ. ನನ್ನ ಪ್ರೀತಿ ನಿಮಗೆಲ್ಲ ಅತಿಯಾಗಿ ಕಾಣಿಸುತ್ತಾ? ಇಷ್ಟು ಸಣ್ಣ ಆಸೆಯನ್ನು ಪೂರ್ತಿ ಮಾಡೋಕೆ ಆಗೋದಿಲ್ಲ ಅಂದರೆ ಸುಮ್ಮನಿದ್ಬಿಡಿ, ಹೀಗೆ ಉಪನ್ಯಾಸ ಕೊಡೋ ಅಗತ್ಯವಿಲ್ಲ ಅಂದ್ಲು. ಕಬೀರ್ ಮುಂದೆ ಹೇಳುವುದನ್ನು ಕೇಳದೆ ಹಣ್ಣು ಕತ್ತರಿಸಲು ಇಟ್ಟಿದ್ದ ಚಾಕುವಿನಿಂದ ಮಣಿಕಟ್ಟಿನ ನರ ಕತ್ತರಿಸಿಕೊಂಡಳು. ಕಬೀರ್ ಪಾಪ ಪ್ರಜ್ಞೆಯಿಂದ ನರಳಿದ. ರಮಣ್ಣನ್ನು ಆದಷ್ಟು ಬೇಗ ತಂದು ಅಮೈರಾಳಿಗೆ ಒಪ್ಪಿಸಬೇಕೆಂದುಕೊಂಡ. ಸ್ವಭಾವತಃ ಕಟುಕನಲ್ಲದ ಕಬೀರ್ ಯಾರು ಹೇಗಾದರೂ ಹಾಳಾಗಿ ಹೋಗಲಿ, ನನ್ನ ಚೋಟಿ ಖುಷಿಯಿಂದ ಇರಬೇಕು ಎಂದುಕೊಂಡ. ಅದೊಂದು ದಿನ ರಮಣ್ ಒಂದು ವಾರ ದೆಹಲಿಯಲ್ಲಿ ನಡೆಯುವ ಎಕನಾಮಿಕ್ಸ್ ಸೆಮಿನಾರ್ಗೆ ಹೋಗಿ ಬರ್ತೀನಿ ಎಂದು ಹೊರಟ. ಈ ಕತೆ ಇನ್ನೂ ಮುಂದುವರೆಯುವುದು. ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ನಮಗೆ ತಿಳಿಸಿ, ಹಾಗೆ ವಿಡಿಯೋನ ಶೇರ್ ಮಾಡಿ. Thank you, thank you so much.